ಸರ್, ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ನಮಸ್ತೆ. ಈ ಬಾರಿ ನಮ್ಮ ಪುನೀತ್ ರಾಜ್ಕುಮಾರ್ ಸಮಾಜ ಸೇವಾ ಸಮಿತಿ ವತಿಯಿಂದ ನಮ್ಮ ದೈವ ಮಾನವ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಸಾಮೂಹಿಕ ವಿವಾಹ ಮಾಡ್ತೀವಿ. ಆದರೆ ಈ ಸಾಮೂಹಿಕ ವಿವಾಹ ಈ ಬಾರಿ ನಾಲ್ಕನೇ ಬಾರಿ ಮಾಡ್ತಾಯಿರೋದು. ಅದು ನಮ್ಮ ಒಂದು ನಾವೊಂದು ಅಭಿಮಾನಿಗಳಾಗಿ ಇಲ್ಲ, ನಮ್ಮ ಬಾಸ್ ಅಪ್ಪು ಬಾಸ್ ಅವರು ಬಂದ, ಅವ್ರು ನಡೆದ ಹಾದಿ, ಅವ್ರು ಮಾಡಿದ ಒಂದು ಸಾಮಾಜಿಕ ಕಳಕಳಿಯಲ್ಲಿ ಅವ್ರ ಅಭಿಮಾನಿಗಳಾಗಿ ನಾವು ಒಂದು ಸಂದಾಗಾದರೂ ಮಾಡಲೇಬೇಕು ಅಂತ ಒಂದು ಈ ಸಾಮೂಹಿಕ ವಿವಾಹ ಅಂತ ಮಾಡ್ತಾಯಿದ್ದೀವಿ ಸರ್. ಆದರೆ ಈ ಸಾಮೂಹಿಕ ವಿವಾಹ ಉಚಿತವಾಗಿ ಮಾಡ್ತಾಯಿದ್ದೀವಿ. ಇದು ಮಾರ್ಚ್ ಇದೇ ತಿಂಗಳು ಇಪ್ಪತ್ತ್ಮೂರು ಎರಡು ಸಾವಿರದ ಐದು ವಸ್ತು ಪ್ರದ ಪ್ರದರ್ಶನದ ಆವರಣದಲ್ಲಿ ಮಾಡ್ತಾಯಿದ್ವಿ. ಇದು ಬರುವ ಎಲ್ಲ ವಧುವರರಿಗೆ ಉಚಿತವಾಗಿ ಆ, ವಧುವಿಗೆ ಪಂಚೆ, ಶಲ್ಯ ಮತ್ತು ಶರ್ಟು, ವರನಿಗೆ ವಧುಗೆ ಮಾಂಗಲ್ಯ, ಸ್ಯಾರಿ ಮತ್ತು ಬೆಳ್ಳಿ ಕಾಲುಂಗುರ ಮತ್ತು ನಮ್ಮ ಹಿಂದುತ್ವ ಧರ್ಮದ ಹಾಗೆ ಕೆಲವು ಶಾಸ್ತ್ರ ಪ್ರಕಾರವಾಗಿ ಕರೆಕ್ಟಾಗಿ ಯಾರಿಗೂ ಒಂದು ಬರುವ ವಧುವರಿಗೆ ಯಾವುದೇ ತೊಂದರೆ ಆಗದೆ ಇರೋಂಗೆ ನಮ್ಮ ಒಂದು ಇದರಲ್ಲಿ ಈ ಒಂದು ಸಾಮೂಹಿಕ ಕಾರ್ಯಕ್ರಮ ನಡೆಸ್ತಾ ಇದ್ವಿ. ಮತ್ತು ಬಂದ ಎಲ್ಲ ವಧುವರರ ಒಂದು ಬಂಧುಗಳ ಬಂಧುಗಳಿಗೆ, ಸ್ನೇಹಿತರಿಗೆ, ನಮ್ಮ ಎಲ್ಲ ಅಭಿಮಾನಿಗಳಿಗೆ, ಬರುವ ಎಲ್ಲರಿಗೂ ಊಟದ ವ್ಯವಸ್ಥೆ ಅಂತೂ ಇರುತ್ತೆ ಸರ್.
ಎಷ್ಟು ಜೋಡಿಗಳಿಗೆ?
ಸರ್, ನಾವೊಂದು ಇಲ್ಲಿವರೆಗೂ ಒಂದು ಇಪ್ಪತ್ತು ಫಾರ್ಮ್ ಕೊಟ್ಟಿದ್ವಿ. ಒಂದು ನಮಗೊಂದು ಎಂಟು ರಿಜಿಸ್ಟ್ರೇಷನ್ ಆಗಿದೆ. ಇನ್ನು ಹದಿನೈದನೇ ತಾರೀಕು ಲಾಸ್ಟ್ ಮಾಡಿದ್ವಿ. ಅಲ್ಲಿವರೆಗೂ ಇನ್ನು ಎಷ್ಟಾಗುತ್ತೆ ನೋಡ್ಬಿಟ್ಟು ಅಲ್ಲಿ ಕನ್ಫರ್ಮ್ ಮಾಡ್ತೀವಿ.
ಯಾವುದೇ ಸಮುದಾಯದವರಾಗುತ್ತಾ?
ಎಲ್ಲ ಸಮುದಾಯದವರು ಸರ್. ಆದರೆ ಅಂತರ್ಧರ್ಮ ಬುಟ್ಟಿ, ನಮ್ಮ ಅಂತರ್ಜಾತಿ ಹಿಂದುತ್ವ ಇದರಲ್ಲಿ ಧರ್ಮ ಬುಟ್ಟಿ ಸರ್.
ತುಂಬ ಅಪ್ಲಿಕೇಶನ್ಸ್ಗಳು ಬೇಕಾದಷ್ಟು ಬರ್ತವೆ. ಮಾಡಿ ಫೈನಲ್ ಮಾಡಿರೋದು ಮಾತ್ರ. ಅಪ್ಲಿಕೇಶನ್ಸ್ ಬೇಕಾದಷ್ಟು ಬರುತ್ತೆ ಹಾಕೋದಕ್ಕೆ.
ಸರ್, ಯಾರು ಬರ್ತಾರೆ? ಗೆಸ್ಟ್ ಯಾರು ಬರ್ತಾರೆ ಅವತ್ತು? ಗೆಸ್ಟ್ ಯಾರು ಬರ್ತಾರೆ ಅಂತ ಒಂದ್ಸತಿ ಚಿಕ್ಕಣ್ಣ ಬಂದರು.
ಗೆಸ್ಟು ಗೆಸ್ಟು ಸರ್, ನಮಗೆ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ರೇಣುಕಾನಂದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ನಾಯಕ ನಟರಾದ ಶ್ರೀ ಮುರಳಿಯವರು ಬರ್ತೀನಿ ಅಂತ ಹೇಳಿದ್ದಾರೆ. ಜೊತೆ ವಿನಯ್ ರಾಜ್ಕುಮಾರ್ ಸಹ ಬರ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯಾಗಿ ಹರೀಶ್ ಗೌಡರು, ಶಾಸಕರು, ಚಾಮರಾಜ ಕ್ಷೇತ್ರ, ಮತ್ತು ಎಸ್ ಚಂದ್ರಶೇಖರ್ ಅವರು ನೂತನವಾಗಿ ಕರ್ನಾ ಅಧ್ಯಕ್ಷರು.